ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ವರ್ಷಿಣಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇರ್ತೀರಾ ಅಂತ ಹೇಳಿ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೆ ದೇವರಾಗಿರುವಂತಹ ಹೊನ್ನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿಂದ ಬಂದು ಮಧುಗಿರಿಯಲ್ಲಿರುವಂತಹ ದಂಡಿಮಾರಮ್ಮ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬರ್ತೀವಿ. ಇವಾಗ ಸ್ನಾನ ಎಲ್ಲ ಆಯಿತು, ಆರತಿ ಮಾಡಿಬಿಟ್ಟು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಡೋದೆ. ಈಗಾಗಲೇ ತುಂಬಾ ಲೇಟಾಗಿದೆ. ನಾವು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತೆ ಬಂದು ಆರತಿ ಎಲ್ಲ ಮಾಡೋದಕ್ಕೆ ಟೈಮ್ ಇರೋದಿಲ್ಲ ಅಂತ ಹೇಳಿ ಮೊದಲೇ ನಾನು ಆರತಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿರ್ತಿದ್ದೀನಿ. ಆರತಿ ಒಂದು ರೆಡಿ ಇದ್ದರೆ ನಾವು ನಮ್ಮ ಮನೆ ದೇವ್ರ ದೇವಸ್ಥಾನದಿಂದ ಎಷ್ಟೊತ್ತಿಗೆ ಬೇಕಾದರೂ ಬಂದು ಇಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ನಮಗೂ ಕೂಡ ಈಸಿ ಆಗುತ್ತೆ ಅಂತೇಳಿ ಮೊದಲೇ ಮಾಡಿರ್ತಾ ಇದ್ದೀನಿ. ನಾವು ಯಾವಾಗಲೇ ಯಾವ ದೇವರಿಗೂ ಆರತಿ ಮಾಡಿದ್ರು ಅಷ್ಟೇ, ನಮ್ಮ ಮನೆ ದೇವರು ಹೆಣ್ಣು ದೇವರಿದೆ, ಅದಕ್ಕೆ ಮಾಡಿಬಿಟ್ಟು ಅದಾದಮೇಲೆ ನಾವು ಬೇರೆ ದೇವ್ರಿಗೆ ಮಾಡಬೇಕಾಗುತ್ತೆ. ಮೊದಲು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ನಮ್ಮ ಮನೆ ದೇವರಿಗೆ ಆರತಿ ಎಲ್ಲ ಬೆಳಗ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಅಷ್ಟರಲ್ಲಿ ನಮ್ಮ ಮನೆಯವರು ಮತ್ತು ನಾವು ಮಧ್ಯಾಹ್ನ ದಂಡಿ ಮಾರಮ್ಮಂಗೆ ಹೋಗ್ತೀವಲ್ಲ, ಅದಕ್ಕೂ ಎಲ್ಲ ರೆಡಿ ಮಾಡಿಡ್ತಾ ಇದ್ದಾರೆ. ಕಣಗ್ಲು ಹೂಗಳನ್ನೆಲ್ಲ ಪೋಣಿಸಿಟ್ರು. ಇವಾಗ ನಾವು ನಮ್ಮ ಮನೆ ದೇವರಾಗಿರುವಂತಹ ಶಿವನಗೆರೆಯಲ್ಲಿರುವಂತಹ ಹೊನ್ನಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಇರೋದು ಮಧುಗಿರಿ ಹತ್ರ ಇರುವಂಥ ಬಡವನಹಳ್ಳಿ ಹತ್ರ. ಬಡವನಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಶಿವನಗೆರೆಗೆ ಹೋಗಬೇಕಾಗತ್ತೆ. ಪ್ರತಿ ಸೋಮವಾರ ಶನಿವಾರ ಎಲ್ಲ ಓಪನ್ ಇರುತ್ತೆ ದೇವಸ್ಥಾನ. ನಾವು ಇಲ್ಲಿಗೆ ಇವತ್ತು ರಾಂಗ್ ಡೇಯಲ್ಲಿ ಬಂದಿದ್ದೀವಿ, ಮಂಗಳವಾರ ಹೋಗಿದ್ದೀವಿ ನಾವು. ಯಾಕಂದರೆ ನಾವು ಮಧುಗಿರಿಯಲ್ಲಿ ಮಾರಮ್ಮನ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಬೇಕಿತ್ತಲ್ಲ, ಅಲ್ಲಿ ಪೂಜೆ ಮಾಡಿಸೋದು ಮಂಗಳವಾರನೇ. ಹಾಗಾಗಿ ಎರಡು ದೇವ್ರುಗಳಿಗೂ ಒಂದೇ ದಿವಸ ಪೂಜೆ ಮಾಡಿಸ್ಬೋದು ಅಂತೇಳಿ ಬಂದಿರೋದು. ಇಲ್ಲಿ ದೇವಸ್ಥಾನದಲ್ಲಿ ಅರ್ಚಕರು ನಾವು ಯಾವಾಗ ಕರೆದ್ರೂ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಬಂದು ಪೂಜೆನ ಮಾಡಿಕೊಟ್ಟು ಹೋಗ್ತಾರೆ. ಇವ್ರ ಮನೆ ಇಲ್ಲೇ ಇದೆ ಹತ್ರನೇ, ಹಾಗಾಗಿ ಫೋನ್ ಮಾಡಿದ್ರೆ ಸಾಕು ಬಂದು ಪೂಜೆನ ಮಾಡಿಕೊಟ್ಟು ಹೋಗ್ತಾರೆ. ಆದರೆ ಮಧುಗಿರಿಯಲ್ಲಿ ಆ ಥರ ಆಗೋದಿಲ್ಲ. ಅಲ್ಲಿ ಮಂಗಳವಾರ ಹಾಗೆ ಶುಕ್ರವಾರ ಭಾನುವಾರನೂ ಇರುತ್ತೆ ಅನಿಸುತ್ತೆ, ನಾವು ಹೋಗಿಲ್ಲ. ವಾರಗಳಲ್ಲಿ ಮಾತ್ರ ಅಲ್ಲಿ ಓಪನ್ ಇರುತ್ತೆ. ಹಾಗಾಗಿ ಮಂಗಳವಾರನೇ ಬಂದಿದ್ದೀವಿ ನಾವು ದೇವಸ್ಥಾನಕ್ಕೆ. ನಾವು ಲಾಸ್ಟ್ ಟೈಮ್ ಬಂದಾಗಲೂ ದೇವಸ್ಥಾನದ ಕನ್ಸ್ಟ್ರಕ್ಷನ್ ನಡೀತಾನೇ ಇತ್ತು, ಹಾಗೆ ಆ ಆನೆಗಳು ಅಲ್ಲೇ ಇತ್ತು. ಲಾಸ್ಟ್ ಟೈಮ್ ಬಂದಾಗ ಚೆನ್ನಾಗಿ ಆಟ ಆಡ್ಕೊಂಡು ಹೋಗಿದ್ದ ರಿಷು ಇಲ್ಲಿ ಬಂದು. ಹಾಗಾಗಿ ಇವತ್ತು ಬಂದಿದ ತಕ್ಷಣ ಫಸ್ಟ್ ನೋಡಿದ್ದೆ ಆನೆಗಳನ್ನ. ಆನೆಗಳನ್ನ ನೋಡಿಬಿಟ್ಟು ಅಲ್ಲಿ ಬಂದು ಆಟ ಆಡ್ತಾ ಇದ್ದಾನೆ. ಇನ್ನೇನು ಒಂದು 6 ತಿಂಗಳಲ್ಲಿ ದೇವಸ್ಥಾನ ಪೂರ್ತಿ ರೆಡಿಯಾಗಿಬಿಡುತ್ತೆ ಅಂತೇಳಿ ಮಾತಾಡ್ಕೊತಾ ಇದ್ರು. ಅಲ್ಲಿವರೆಗೂ ದೇವಸ್ಥಾನದಲ್ಲಿ ಗರ್ಭಗುಡಿ ಇಲ್ವಲ್ಲ, ಹಾಗಾಗಿ ದೇವ್ರುಗಳನ್ನೆಲ್ಲ ಇಲ್ಲೇ ಇಟ್ಟಿದ್ದಾರೆ ಇದೇ ರೂಮಲ್ಲಿ. ನಾನು ಹಳೆ ದೇವಸ್ಥಾನಕ್ಕೆ ಬಂದಿರೋದು ಒಂದೇ ಸಲ, ಅದಾದಮೇಲೆ 3 ಸಲ ಬಂದಿದ್ವಿ. ನಮ್ಮ ಪಾಪು ತಲೆ ಕೂದಲು ಕೂಡ ಇಲ್ಲೇ ಇದು ಮಾಡಿಸಿದ್ದು, ಆವಾಗಲೂ ಕೂಡ ದೇವರು ಇದೇ ರೂಮಲ್ಲೇ ಇತ್ತು. ಇನ್ನು ಹೊರಗಡೆ ಅಂತೂ ಕಣ್ಣೇ ಬಿಡೋದಕ್ಕಾಗ್ತಿಲ್ಲ, ಅಷ್ಟು ಬಿಸಿಲಿತ್ತು, ತುಂಬಾ ಬಿಸಿಲು ಅಂತ ಹೇಳ್ಬೋದು ಇವತ್ತು.
ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಬಂದರು. ಬಂದು ಪೂಜೆ ಎಲ್ಲ ಮಾಡಿಕೊಟ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಾ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಆಗಲೇ ಟೈಮ್ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಅಲ್ಲೇ ಒಂದು ಹೋಟೆಲ್ ಇತ್ತು ಮಧುಗಿರಿಗೆ ಬರೋ ರೋಡಲ್ಲಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿಂದ ಬಂದು ಬೇಗ ಬೇಗ ರೆಡಿ ಆಗಿಬಿಟ್ಟು ದಂಡಿ ಮಾರಮ್ಮನ ದೇವಸ್ಥಾನಕ್ಕೆ ಹೊರಟು ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ಕೋಳಿಗಳನ್ನ ಕೂಡ ತೊಗೊಂಡು ಹೋದ್ವಿ. ಇಲ್ಲೇ ಕೊರಟಗೆರೆಯಿಂದನೇ ತೊಗೊಂಡೋದ್ವಿ, ಯಾಕಂದರೆ ಮತ್ತೆ ಕ್ಲೀನಿಂಗ್ ಎಲ್ಲ ಮಾಡಿಸೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಈಗ ಹೋದಾದಮೇಲೆ ಆರತಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿಸೋದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಪೂಜೆ ಮಾಡಿಸಿ ಅಲ್ಲೇ ಆರತಿ ಕೂಡ ಅಲ್ಲೇ ಬೆಳಗ್ಕೊಂಡು ಬರೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಹೊರಗಡೆ ಅಂಗಡಿಗಳೆಲ್ಲ ಇತ್ತಲ್ವ, ಅಲ್ಲೆಲ್ಲ ಓಡಾಡ್ಕೊಂಡು ಬರೋಣ ಅಂತೇಳಿ ಹೋಗಿ ರಿಷುಗೆ ಏನು ಬೇಕೋ ಅದನ್ನು ತಗೊಂಡ. ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಅದಾದಮೇಲೆ ಹೊರಡ್ತಾ ಇದ್ದೀವಿ. ಈಗಾಗಲೇ ಟೈಮ್ ಆಗೋಗ್ಬಿಟ್ಟಿತ್ತು ನೋಡಿ, ಅಂಗಡಿಗಳನ್ನೆಲ್ಲ ಎತ್ತುತ್ತಾ ಇದ್ದಾರೆ. ನಾವು ಕೊರಟಗೆರೆ ತಲುಪೋ ಅಷ್ಟರಲ್ಲಿ ಕತ್ಲೆನೇ ಆಗಿಬಿಟ್ಟಿತ್ತು ನೋಡಿ. ಹಾಗೆ ಬರ್ತಾ ಚಿಕನ್ನ ಕಟ್ ಮಾಡಿಸ್ಕೊಂಡು ಬಂದು ನೈಟ್ ಊಟಕ್ಕೆ ನಾನು ಬಿರಿಯಾನಿ ಹಾಗೆ ಕಬಾಬ್ನ ಮಾಡಿದ್ದೆ. ಇಲ್ಲಿಗೆ ನಾನು ಈ vlog ನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.